ಧಾರಾಕಾರ ಮಳೆಯಾಗ್ತಾ ಇದೆ. Hebbal, CBI, Mekhri circle, Gangenahalli, KR market, Nagavara ಸುತ್ತ ಫುಲ್ ಮಳೆಯಾಗ್ತಾ ಇದೆ. ಇವತ್ತು ಬೆಂಗಳೂರಿನಲ್ಲಿ ಯಾವ ರೀತಿ ಇದೆ ಅಂತ ಹೇಳಿದ್ರೆ ಗಾಳಿ ಸಹಿತ ಗುಡುಗು ಮಿಂಚಿನ ಸಹಿತ ಮಳೆ ಆಗ್ತಾ ಇದೆ. ಗಾಳಿಯ ರಭಸಕ್ಕೆ ಮನುಷ್ಯರೇ ತೂರ್ಕೊಂಡು ಹೋಗುವಂತಹ ಒಂದು ಪರಿಸ್ಥಿತಿ ನಿರ್ಮಾಣ ಆಗಿದೆ. ಬೆಂಗಳೂರಿನಾದ್ಯಂತ ಈಗ ಧಾರಾಕಾರ ಮಳೆಯಾಗ್ತಾ ಇರುವಂತದ್ದು. Hebbal, CBI, Mekhri circle, Gangenahalli, KR market, Nagavara ಸುತ್ತಮುತ್ತ ಭಾರೀ ಪ್ರಮಾಣದಲ್ಲಿ ಮಳೆ ಆಗ್ತಾ ಇದೆ. ಗುಡುಗು ಬಿರುಗಾಳಿ ಸಹಿತ ಸುರಿತಾ ಇರುವಂತಹ ಮಳೆ ಅಕ್ಷರಶಃ ಇದರಿಂದಾಗಿ ಜನಜೀವನ ತತ್ತರಿಸಿ ಹೋಗಿದೆ. ಈ ಅಚಾನಕ್ ಆಗಿ ಬಂದಿರುವಂತಹ ಮಳೆ ಇದೆಯಲ್ಲ, ಸೊ ಅದಕ್ಕೆ ಯಾರು ಕೂಡ ನಿಲ್ಲುವಂತಹ ಶಕ್ತಿನೇ ಇಲ್ಲ. ಆ ರೀತಿಯಾಗಿ ಮಳೆ ಅಬ್ಬರಿಸ್ತಾ ಇದೆ. ಮುಂದಿನ 3 ಗಂಟೆ ಭಾರಿ ಮಳೆ ಮುನ್ಸೂಚನೆ ಕೂಡ ಸಿಕ್ಕಿರುವಂತದ್ದು. ಗುಡುಗು ಗಾಳಿ ಸಹಿತ ಮಳೆಯ ಮುನ್ಸೂಚನೆ ಈಗಾಗಲೇ ಸಿಕ್ಕಿರುವಂತದ್ದು. ಜನರು ಕೂಡ ಅಲರ್ಟ್ ಆಗಿರ್ಬೇಕು. ಈಗ ಆಫೀಸ್ಗೆ ಹೋದಂತವ್ರು ವಾಪಸ್ ಮನೆಗೆ ಹೋದಂತಹ ಸಂದರ್ಭದಲ್ಲಿ ಅಲರ್ಟ್ ಆಗಿರ್ಬೇಕು. ಅಥವಾ ಈ ಮಳೆ ಬಂದಂತಹ ಸಂದರ್ಭದಲ್ಲಿ ಟೂ ವೀಲರ್ಗಳನ್ನ ಮರದ ಕೆಳಗೆ ನಿಲ್ಲಿಸ್ಕೊಂಡು ಅಥವಾ ಇನ್ಯಾವುದೋ ಕಟ್ಟಡದ ಕೆಳಗೆ ನಿಲ್ಲಿಸ್ಕೊಂಡು ಆ ರೀತಿಯಾದಂತಹ ಕೆಲಸಗಳನ್ನ ಮಾಡಕ್ ಹೋಗಬೇಡಿ. ಯಾಕಂದ್ರೆ ಯಾವ ರೀತಿ ಮಳೆ ಇದೆ ಅಂತ ಹೇಳಿದ್ರೆ ಭಾರಿ ಪ್ರಮಾಣದಲ್ಲಿ ಗುಡುಗು ಸಿಡಿಲು ಸಹಿತ ಮಳೆ ಆಗ್ತಾ ಇದೆ. ಬೆಂಗಳೂರಲ್ಲಿ ಧಾರಾಕಾರ ಮಳೆಗೆ ಮರಗಳು ಉರುಳಿ ಬೀಳ್ತಾ ಇದೆ. ಮಲ್ಲೇಶ್ವರದ ಪಿಯುಸಿ ಬೋರ್ಡ್ ಬಳಿ ಮರ ಉರುಳಿ ಬಿದ್ದಿದೆ. ಸಂಚಾರ ಅಸ್ತವ್ಯಸ್ತವಾಗಿದೆ, ಯಾವುದೇ ಹಾನಿ ಸಂಭವಿಸಿಲ್ಲ. ಇದೇ ಕಾರಣಕ್ಕೆ ಹೇಳ್ತಾ ಇದ್ದಿದ್ದು, ಬೆಂಗಳೂರಿನಲ್ಲಿ ಈಗ ಧಾರಾಕಾರ ಮಳೆ ಆಗ್ತಾ ಇದೆ. ಈ ಮಳೆ ಬಂದಂತಹ ಸಂದರ್ಭದಲ್ಲಿ ಜನರು ಮಳೆ ಸೇವ್ ಆಗಬೇಕು ಅಥವಾ ಮಳೆ ಬೀಳಬಾರ್ದು ಅಂತ ಹೇಳಿ ಮರದ ಕೆಳಗೆ ನಿಂತ್ಕೊಳ್ತಾರೆ. ಆ ರೀತಿಯಾಗಿ ನಿಂತ್ಕೊಳ್ಬೇಡಿ. ಯಾಕಂದ್ರೆ ಈಗ ಮಲ್ಲೇಶ್ವರಂನ ಪಿಯುಸಿ ಬೋರ್ಡ್ ಬಳಿ ಇದ್ದಂತಹ ಮರ ಏಕಾಏಕಿ ಉರುಳಿ ಬಿದ್ದಿದೆ. ಸಂಚಾರ ಅಸ್ತವ್ಯಸ್ತವಾಗಿದೆ. ಸದ್ಯಕ್ಕೆ ಯಾವುದೇ ಹಾನಿ ಸಂಭವಿಸಿಲ್ಲ. ಯಾಕಂದ್ರೆ ಸುತ್ತಮುತ್ತ ಯಾರು ಕೂಡ ಓಡಾಡ್ತಾ ಇರ್ಲಿಲ್ಲ. ಆ ಸಂದರ್ಭದಲ್ಲಿ ಮಳೆ ಬಿದ್ದಿದೆ. ಮಳೆ ಬಿದ್ದಂತಹ ಸಂದರ್ಭದಲ್ಲಿ ಒಂದೆರಡು ಬೈಕ್ಗಳ ಹಾನಿಯಾಗಿರಬಹುದು, ಆದ್ರೆ ಪ್ರಾಣಾಪಾಯ ಸಂಭವಿಸಿಲ್ಲ. ಹಾಗಾಗಿ ಸುರಕ್ಷತೆಯಿಂದ ಡ್ರೈವ್ ಮಾಡ್ಕೊಂಡು ಹೋಗಿ. ಅದರಲ್ಲೂ ಈ ಬೆಂಗಳೂರಿನ ತಗ್ಗು ರಸ್ತೆಗಳಲ್ಲಿ ಎಲ್ಲಿ ನೀರು ತುಂಬಿಕೊಂಡಿರುತ್ತೆ ಅಂತಾನೆ ಗೊತ್ತಾಗೋದಿಲ್ಲ, ಅದು ಕೂಡ ಎಚ್ಚರಿಕೆಯನ್ನ ವಹಿಸಿ. ಏನೋ ಬೆಂಗಳೂರಿನ ಕೆಲವು ಏರಿಯಾದಲ್ಲಿ ಆಲಿಕಲ್ಲು ಸಹಿತ ಮಳೆ ಆಗ್ತಾ ಇದೆ. ಬಾಣಸವಾಡಿ ಕಲ್ಯಾಣ ನಗರದಲ್ಲಿ ಆಲಿಕಲ್ಲು ಮಳೆ ಆಗ್ತಾ ಇದೆ. ಬಿರುಗಾಳಿ ಜೊತೆಗೆ ಆಲಿಕಲ್ಲು ಮಳೆ ಸುರಿತಾ ಇದೆ. ಈಗ ಮಳೆಯೇ ಸಹಿಸಿಕೊಳ್ಳಲಾಗ್ತಾ ಇಲ್ಲ, ಅದರ ಜೊತೆಗೆ ಈಗ ಆಲಿಕಲ್ಲು ಮಳೆ ಸಹ ಆಗ್ತಾ ಇರುವಂತದ್ದು. ಬಾಣಸವಾಡಿ ಕಲ್ಯಾಣ ನಗರದಲ್ಲಿ ಆಲಿಕಲ್ಲು ಮಳೆ ಆಗ್ತಾ ಇದೆ. ಬಿರುಗಾಳಿ ಜೊತೆಗೆ ಆಲಿಕಲ್ಲು ಮಳೆ ಸುರಿತಾ ಇದೆ. ಬಿರುಗಾಳಿಗೆ ಚೆಲ್ಲಾಪಿಲ್ಲಿಯಾದ ಟೆರೆಸ್ ಗಾರ್ಡನ್, ಗಾಳಿಯ ರಭಸಕ್ಕೆ ಹಾರಾಡಿ ಹೋದಂತಹ ಟೆರೆಸ್ ಗಾರ್ಡನ್ನ ಗಿಡಗಳು.
ಒಂದೇ ಮಳೆಗೆ ಕೆರೆಯಂತಾದ ಮೆಜೆಸ್ಟಿಕ್ ಬಸ್ ನಿಲ್ದಾಣ. ಮಳೆ ನೀರು ನಿಂತು ಪ್ರಯಾಣಿಕರು ಪರದಾಡುವಂತಹ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಬಸ್ ನಿಲ್ದಾಣದ ಒಳಗೆ ನಿಂತಿರುವಂತಹ ಮಳೆ ನೀರು ದೃಶ್ಯದಲ್ಲಿ ನೋಡ್ತಾ ಇದ್ದೀರಲ್ಲ, ಯಾವ ರೀತಿಯಾಗಿ ಏಕಾಏಕಿ ಈಗ 10ರಿಂದ 15 ನಿಮಿಷದಿಂದ ಸುರಿತಾ ಇರುವಂತಹ ಧಾರಾಕಾರ ಮಳೆಗೆ ಆಲ್ಮೋಸ್ಟ್ ಈಗ ಮಂಡಿ ತನಕ ನೀರು ನಿಲ್ಲುವಂತಹ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಒಂದು ದೃಶ್ಯದಲ್ಲಿ ನೋಡ್ತಾ ಇದ್ದೀರಾ ಟೆರೆಸ್ ಗಾರ್ಡನ್ ಯಾವ ರೀತಿಯಾಗಿ ಉಡಿ ಸಾಗ್ಬಿಟ್ಟಿದೆ ಅಂತ ಹೇಳಿ. ಯಾಕಂದ್ರೆ ಅಲ್ಲಿದ್ದಂತಹ ಗಿಡಗಳೆಲ್ಲವೂ ಕೂಡ ಕಿತ್ತು ಬರ್ತಾ ಇದೆ, ಕೆಳಗುರುಳ್ತಾ ಇದೆ. ಮತ್ತೊಂದ್ ಕಡೆ ಮೆಜೆಸ್ಟಿಕ್ ಬಸ್ ನಿಲ್ದಾಣ ಕಂಪ್ಲೀಟ್ ಆಗಿ ನೀರಿನಿಂದ ಆವೃತವಾಗಿದೆ. ಆ ನೀರಿನಲ್ಲೇ ಜನರು ಓಡಾಡ್ಕೊಂಡು ಹೋಗ್ತಾ ಇರುವಂತಹ ದೃಶ್ಯವನ್ನ ನೀವು ಗಮನಿಸ್ತಾ ಇದ್ದೀರಾ. ಯಾಕಂದ್ರೆ ಅಷ್ಟರ ಮಟ್ಟಿಗೆ ಈಗ ಬಿರುಗಾಳಿ ಸಹಿತ ಆಲಿಕಲ್ಲು ಸಹಿತ ಮಳೆ ಆಗ್ತಾ ಇರುವಂತದ್ದು. ಬಾಣಸ್ವಾಡಿ, ಕಲ್ಯಾಣ್ ನಗರದಲ್ಲಿ ಆಲಿಕಲ್ಲು ಮಳೆ ಆಗ್ತಾ ಇದೆ. ಜನರು ಸ್ವಲ್ಪ ಎಚ್ಚರಿಕೆಯಿಂದ ಇರಬೇಕು, ಯಾಕಂದ್ರೆ ಯಾವುದೇ ಸ್ಥಳದಲ್ಲಿ ನಿಂತರೂ ಅಪಾಯ ಕಟ್ಟಿಟ್ಟ ಬುತ್ತಿ, ಹಾಗಾಗಿ ಕೇರ್ಫುಲ್ ಆಗಿರ್ಬೇಕು. ಈ ಬಗ್ಗೆ ಮತ್ತಷ್ಟು ಮಾಹಿತಿಯನ್ನ ಕೊಡ್ತಾರೆ ನಮ್ಮ ಪ್ರತಿನಿಧಿ ಆಶಿಕ್, ನೇರ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ. ಆಶಿಕ್, ಈಗ ಸದ್ಯಕ್ಕೆ ನೀವು ಎಲ್ಲಿದ್ದೀರಾ? ಅಲ್ಲಿ ಮಳೆ ಯಾವ ರೀತಿಯಾಗಿ ಅವಾಂತರವನ್ನ ಸೃಷ್ಟಿ ಮಾಡಿದೆ? ಅದರಲ್ಲೂ ಕೂಡ ಈಗ ಬಿಬಿಎಂಪಿ ಯಾವ ರೀತಿಯಾದಂತಹ ಮುನ್ನೆಚ್ಚರಿಕೆ ಕ್ರಮಗಳನ್ನ ಕೈಗೊಂಡಿದೆ?
ಚೈತ್ರ, ಇವತ್ತು ಮತ್ತೆ ನಾಳೆ ಬೆಂಗಳೂರು ಸೇರಿದಂತೆ ರಾಜ್ಯದ ಎಲ್ಲಾ ಜಿಲ್ಲೆಗಳಿಗೂ ಕೂಡ ಯೆಲ್ಲೋ ಅಲರ್ಟ್ ಅನ್ನ ಭಾರತೀಯ ಹವಾಮಾನ ಇಲಾಖೆ ಘೋಷಣೆ ಮಾಡಿರುವಂತದ್ದು. ಈ ಹಿನ್ನೆಲೆಯಲ್ಲಿ ಇವತ್ತು ಸಂಜೆ ಕಳೆದ ಒಂದು ತಾಸಿನಿಂದ ನಿರಂತರವಾಗಿ ಬೆಂಗಳೂರಿನಲ್ಲಿ ಬಹುತೇಕ ಎಲ್ಲಾ ಏರಿಯಾಗಳಲ್ಲೂ ಕೂಡ ನಿರಂತರವಾಗಿ ಮಳೆ ಸುರಿತಾ ಇದೆ. ಅದರಲ್ಲೂ ಮುಖ್ಯವಾಗಿ ನಗರದ ಉತ್ತರ ಭಾಗದಲ್ಲಿ ಆಲಿಕಲ್ಲು ಸಹಿತ ಬಿರುಗಾಳಿ ಸಹಿತ ಮಳೆ ಬೀಳ್ತಾ ಇರುವಂತದ್ದು. ಬಿರುಗಾಳಿಯಿಂದಾಗಿ ಈಗಾಗಲೇ ಕೆಲವು ಕಡೆಗಳಲ್ಲಿ ಮಳೆ ಕೂಡ ಮರಗಳು ಕೂಡ ಧರಾಶಾಹಿಯಾಗಿರುವಂತದ್ದು. ಆ ಕಲ್ಯಾಣ್ ನಗರದ ಒಂದು ಮನೆ ಮೇಲಿದ್ದಂತಹ ಟೆರೆಸ್ ಗಾರ್ಡನ್ ಗಿಡಗಳು ಕೂಡ ಸಂಪೂರ್ಣವಾಗಿ ಚೆಲ್ಲಾಪಿಲ್ಲಿಯಾಗಿದೆ. ಆಲಿಕಲ್ಲು ಮಳೆ ಬೀಳ್ತಾ ಇದೆ. ಇನ್ನೂ ಕೂಡ ನಿರಂತರವಾಗಿ ಇವತ್ತು ಮತ್ತೆ ನಾಳೆ ಇದೇ ರೀತಿಯಾಗಿರುವಂತಹ ವಾತಾವರಣ ಬೆಂಗಳೂರಿನಲ್ಲಿ ಇರುತ್ತೆ ಅನ್ನುವಂತ ಮಾಹಿತಿಯನ್ನ ಭಾರತೀಯ ಹವಾಮಾನ ಇಲಾಖೆಯ ಹವಾಮಾನ ತಜ್ಞರು ಕೊಡ್ತಾ ಇರುವಂತದ್ದು. ಸದ್ಯಕ್ಕೆ ಬೆಂಗಳೂರು ನಗರದ ಬಹುತೇಕ ಎಲ್ಲಾ ಭಾಗಗಳಲ್ಲೂ ಕೂಡ ಮಳೆ ಬೀಳ್ತಾ ಇದೆ. ಗಂಟೆಗೆ ಸುಮಾರು 70 ಕಿಲೋಮೀಟರ್ ವೇಗದಲ್ಲಿ ಬಿರುಗಾಳಿ ಬೀಸ್ತಾ ಇದೆ. ಮಲ್ಲೇಶ್ವರಂನ PU board ಬಳಿ ಈಗಾಗಲೇ ಒಂದು ಬೃಹತ್ ಆಕಾರದ ಆ ಮರ ಕೂಡ ನೆಲಕಚ್ಚಿದೆ. ಈಗಷ್ಟೇ ಸಿಕ್ಕಿರುವಂತ ಒಂದು ಮಾಹಿತಿ ಏನು ಅಂತಂದ್ರೆ, ಆ ಇಂದಿರಾನಗರದ ಒಂದು ಏರಿಯಾದಲ್ಲಿ ಸುಮಾರು 6 ಮರಗಳು ಧರಾಶಾಹಿಯಾಗಿದೆ, ಗಾಡಿಗಳು ಜಖಂ ಆಗಿದೆ ಅನ್ನುವಂತ ಮಾಹಿತಿ ಸಿಗ್ತಾ ಇದೆ. ಆದ್ರೆ ಇನ್ನೂ ಕೂಡ ಹೆಚ್ಚಿನ ಮಾಹಿತಿ ಬರಬೇಕಾಗಿದೆ. ಸದ್ಯಕ್ಕೆ ಬಿಬಿಎಂಪಿ ಕಂಟ್ರೋಲ್ ರೂಮ್ಗಳಿಗೂ ಕೂಡ ನಿರಂತರವಾಗಿ ಸಾರ್ವಜನಿಕರು ಮಾಹಿತಿಯನ್ನ ಕೊಡ್ತಾ ಇದ್ದಾರೆ. ನಗರದ ಪ್ರಮುಖ ಜನ ಆ ಬಿಡದಿ ಜನರ ಹೆಚ್ಚಿನ ಸಂಖ್ಯೆಯಲ್ಲಿ ಓಡಾಡುವಂತ ಪ್ರದೇಶದಲ್ಲಿ ನೀರು ನಿಂತು ಅವಾಂತರಗಳಾಗ್ತಾ ಇದೆ. ಕೆಲವು ಕಡೆಗಳಲ್ಲಿ ಮನೆಗಳಿಗೆ ನೀರು ನುಗ್ಗಿದೆ. ಆದ್ರೆ ಇನ್ನೂ ಕೂಡ ಎಲ್ಲಿ ಯಾವ ರೀತಿಯಾಗಿರುವಂತಹ ಪರಿಸ್ಥಿತಿ ಇದೆ ಅನ್ನುವಂಥದ್ದನ್ನ ಇನ್ನೂ ಟ್ರ್ಯಾಕ್ ಔಟ್ ಮಾಡೋದಕ್ಕೆ ಬಿಬಿಎಂಪಿ ಅಧಿಕಾರಿಗಳಿಗೆ, ಅಂದ್ರೆ ಕಂಟ್ರೋಲ್ ರೂಮ್ ಅಲ್ಲಿರುವಂತಹ ಸಿಬ್ಬಂದಿಗಳಿಗೆ ಸಾಧ್ಯ ಆಗ್ತಾ ಇಲ್ಲ. ಸದ್ಯಕ್ಕೆ ಬಿಬಿಎಂಪಿ ಕಮಿಷನರ್ ಅವರು ಕಂಟ್ರೋಲ್ ರೂಮ್ ನ ಸಿಬ್ಬಂದಿಗಳಿಗೆ ಸೂಚನೆಯನ್ನು ಕೂಡ ಕೊಟ್ಟಿರುವಂತದ್ದು, ಆದಷ್ಟು ಬೇಗ ಆ ಏನು ಬಿದ್ದಿರುವಂತಹ ಮರಗಳನ್ನ ತೆರವು ಮಾಡಬೇಕು, ಮತ್ತೆ ಮುಖ್ಯ ರಸ್ತೆಗಳಲ್ಲಿ ಲಾಗಿನ್ ಆಗಿರುವಂತಹ ನೀರನ್ನ ಆದಷ್ಟು ಬೇಗ ತೆರವು ಮಾಡಬೇಕು, ಮತ್ತೆ ಟ್ರಾಫಿಕ್ ಸಂಚಾರಿ ಪೊಲೀಸರ ಸಹಾಯವನ್ನು ಕೂಡ ಪಡೆಯೋದಕ್ಕೆ ಸೂಚನೆಯನ್ನ ಕೊಟ್ಟಿರುವಂತದ್ದು. ಒಟ್ಟಾರೆ ಬೆಂಗಳೂರಿನಲ್ಲಿ ಕಳೆದ ಒಂದು ತಾಸಿನಿಂದ, ಅದರಲ್ಲೂ ಮುಖ್ಯವಾಗಿ ಬೆಂಗಳೂರಿನ ಪಶ್ಚಿಮ ಮತ್ತು ಉತ್ತರ ಭಾಗದಲ್ಲಿ ಅತಿ ದೊಡ್ಡ ಪ್ರಮಾಣದಲ್ಲಿ ಮಳೆ ಸುರಿತಾ ಇರುವಂತದ್ದು. Chaitra.
Okay, thank you Ashiq ತಮ್ಮೆಲ್ಲ ಇನ್ಫಾರ್ಮೇಶನ್ಗೆ. ಒಟ್ಟಾರೆಯಾಗಿ ಈ ಅಕಾಲಿಕ ಮಳೆಗಂತೂ ಜನರು ತತ್ತರಿಸಿ ಹೋಗ್ತಿದ್ದಾರೆ. ಯಾಕಂದ್ರೆ ಯಾವ ಟೈಮಲ್ಲಿ ಬರುತ್ತೆ, ಯಾವ ಟೈಮಲ್ಲಿ ನಿಲ್ಲುತ್ತೆ ಯಾರಿಗೂ ಕೂಡ ಗೊತ್ತಾಗೋದಿಲ್ಲ. ಯಾಕಂದ್ರೆ ದೂರದ ಸ್ಥಳಗಳಿಗೆ ಹೋಗಿರ್ತಾರೆ, ಆಫೀಸ್ಗಳಿಗೆ ಹೋಗಿರ್ತಾರೆ, ಶಾಲೆಗಳಿಗೆ ಮಕ್ಕಳು ಹೋಗಿರ್ತಾರೆ. ಅವರೆಲ್ಲರನ್ನ ಸುರಕ್ಷಿತವಾಗಿ ವಾಪಸ್ ಮನೆಗೆ ಕರ್ಕೊಂಡು ಬರಬೇಕು. ಅದರಲ್ಲೂ ಕೂಡ ಈ ಬೆಂಗಳೂರಿನ ರಸ್ತೆಗಳು ಹೇಗಿದೆ ಅಂತ ನಿಮಗೆ ಗೊತ್ತು, ಅದೋ ಗತಿಗೆ ಹೋಗ್ಬಿಟ್ಟಿದೆ. ಯಾವ ರಸ್ತೆಯಲ್ಲಿ ಎಷ್ಟು ಗುಂಡಿಗಳಿದೆ, ಆ ಎಷ್ಟು ಗುಂಡಿಗಳು ಈಗ ಈ ನೀರಿನಿಂದ ಮುಚ್ಚೋಗಿದೆ ಅನ್ನುವಂಥದ್ದು ಯಾರಿಗೂ ಕೂಡ ಗೊತ್ತಿಲ್ಲ. ಪಾಪ ಇವಾಗ ಮನೆಗೆ ಅರ್ಜೆಂಟಾಗಿ ಹೋಗ್ಬೇಕಾಗಿರುತ್ತೆ, ಸ್ಪೀಡಲ್ಲಿ ಹೋಗ್ತಾ ಇರ್ತಾರೆ. ಯಾವುದೇ ಅನಾಹುತ ಆಗದಂತೆ ಮುನ್ನೆಚ್ಚರಿಕೆ ಕ್ರಮಗಳನ್ನು ತಗೊಂಡು ಅಥವಾ ಸೇಫ್ಟಿಯಾಗಿ ಕೇರ್ಫುಲ್ ಆಗಿ ಎಲ್ಲರೂ ಕೂಡ ನಿಮ್ಮ ಮನೆಗೆ ರೀಚ್ ಆಗಿ. ಅಂಡ್ ಮೋರ್ ಓವರ್ ಈ ಅಕಾಲಿಕ ಮಳೆ, ಧಾರಾಕಾರ ಮಳೆಯಿಂದ ಎಲ್ಲ ಕಡೆ ಮರಗಳು ಧರೆಗುರುಳಿಸ್ತಾ ಇದೆ. ಬಿಬಿಎಂಪಿ ಕೂಡ ಎಚ್ಚೆತ್ಕೊಳ್ಬೇಕು, ಆ ಮರಗಳನ್ನ ಆಗಿಂದಾಗ್ಲೇ ತೆರವು ಮಾಡುವಂತಹ ಕಾರ್ಯ ಕಿಳಿಬೇಕು. ಜೊತೆ ಜೊತೆಗೆ ಆ ಡ್ರೈನೇಜ್ ಸಮಸ್ಯೆ ಏನಿದೆ, ಪ್ರತಿ ಸಲ ಮಳೆ ಬಂದಾಗ್ಲೂ ಕೂಡ ಡ್ರೈನೇಜ್ ಸಮಸ್ಯೆ ಆಗತ್ತೆ. ಆ ಸಮಸ್ಯೆಗೂ ಕೂಡ ಮುಕ್ತಿ ಕೊಡುವಂತಹ ಕೆಲಸಗಳು ಆಗಬೇಕು. ಮತ್ತೊಂದ್ ಕಡೆ ಈಗ ಮಳೆಯಲ್ಲಿ ನಿಂತ್ಕೊಳ್ಳೋದು ಅಂದ್ರೆ ಹೋಗಕ್ಕಾಗದೆ ಅಥವಾ ವಾಹನಗಳು ಹೋಗ್ತಾ ಇರ್ತಾರೆ, ಹೆವಿಯಾಗಿ ಮಳೆ ಬಂದ್ರೆ ರಸ್ತೆಗಳು ಕಾಣಿಸೋದಿಲ್ಲ. ಹಾಗಾಗಿ ಮರದ ಕೆಳಗೆ ನಿಲ್ಲುವಂಥದ್ದು, ಕರೆಂಟ್ ಕಂಬದ ಕೆಳಗೆ ನಿಲ್ಲುವಂಥದ್ದು, ಮನೆಗಳ ಕೆಳಗೆ ನಿಲ್ಲುವಂಥದ್ದು, ಆ ಕೆಲಸವನ್ನ ಮಾಡಕ್ ಹೋಗ್ಬೇಡಿ. ಸ್ವಲ್ಪ ಹಿಂದೆ ಮುಂದೆ ಎಲ್ಲ ನೋಡಿ ನಿಂತ್ಕೊಳ್ಳಿ. ಯಾಕಂದ್ರೆ ಅಷ್ಟರ ಮಟ್ಟಿಗೆ ಈಗ ಬೆಂಗಳೂರಿನಾದ್ಯಂತ ಧಾರಾಕಾರ ಮಳೆ ಆಗ್ತಾ ಇದೆ.
ಅಲ್ಲಿ ಅಲ್ಲಿ. ಅಲ್ಲಿ ಅಲ್ಲಿ.